ಹೊಸಕೋಟೆ ತಾಲೂಕಿನ ನಂದಗುಡಿಯಲ್ಲಿ ಅತಿ ಹೆಚ್ಚು ಹಾಲು ಕರೆಯುವ ಸ್ಪರ್ಧೆ ಹಾಗೂ ಮಿಶ್ರತಳಿ ಕರುಗಳ ಪ್ರದರ್ಶನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯತ್ ಪಶುಪಾಲನಾ ಇಲಾಖೆ ಹಾಗೂ ಬೆಂಗಳೂರು ಹಾಲು ಒಕ್ಕೂಟದ ಸಹಯೋಗದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಹಾಲು ಕರೆಯುವ ಸ್ಪರ್ಧೆಗೆ ಇಪ್ಪತ್ತ ಎರಡು ಹಸುಗಳು, ಮಿಶ್ರತಳಿ ಕರುಗಳ ಪ್ರದರ್ಶನದಲ್ಲಿ ಇಪ್ಪತ್ತೇಳು ಕರುಗಳು ಭಾಗವಹಿಸಿದ್ವು. ಕಾರ್ಯಕ್ರಮವನ್ನು ಶಾಸಕ ಶರತ್ ಬಚ್ಚೇಗೌಡ, ಬಮೂಲ್ ನಿರ್ದೇಶಕ ಕೆಎಂಎಂ ಮಂಜುನಾಥ್, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಪಶುಪಾಲನಾ ಇಲಾಖಾ ನಿರ್ದೇಶಕ ಜಗದೀಶ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಸಿಎನ್ ನಾರಾಯಣಸ್ವಾಮಿ ಸೇರಿದಂತೆ ಹಲವಾರು ಗಣ್ಯರು ಉದ್ಘಾಟನೆಯನ್ನ ಮಾಡಿದ್ರು. ಸಂಜೆ ನಡೆದ ಬಹುಮಾನ ವಿತರಣೆ ಕಾರ್ಯಕ್ರಮದಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಬಿವಿ ರಾಜಶೇಖರ್ ಗೌಡ, ಬಮೂಲ್ ಹೊಸಕೋಟೆ ಶಿಬಿರದ ಉಪವ್ಯವಸ್ಥಾಪಕ ಶಿವಾಜಿ ನಾಯಕ್, ಇಒ ನಾರಾಯಣಸ್ವಾಮಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮುನಿವೆಂಕಟಮ್ಮ, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಟಿಎಸ್ ರಾಜಶೇಖರ್ ಸೇರಿದಂತೆ ಹಲವಾರು ಗಣ್ಯರು ಭಾಗವಹಿಸಿ ಬಹುಮಾನಗಳನ್ನು ವಿತರಣೆ ಮಾಡಿದರು. ಈ ಒಂದು ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಪಶುಪಾಲನಾ ಇಲಾಖೆ ನಿರ್ದೇಶಕ ಜಗದೀಶ್ ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ಹಾಲು ಉತ್ಪಾದನೆಯನ್ನು ಹೆಚ್ಚಿಸುವ ಉದ್ದೇಶದಿಂದ ಹೈನೋದ್ಯಮಿಗಳನ್ನು ಪ್ರೋತ್ಸಾಹಿಸುವ ಸಲುವಾಗಿ ಈ ಕಾರ್ಯಕ್ರಮವನ್ನು ಪಶುಪಾಲನೆ ಇಲಾಖೆ ಹಾಗೂ ಬಮೂಲ್ ವತಿಯಿಂದ ರೂಪಿಸಲಾಗಿದೆ ಎಂದು ತಿಳಿಸಿದರು.
ಪಶುಪಾಲನೆ ಮತ್ತು ಪಶುವೈದ್ಯ ಸೇವಾ ಇಲಾಖೆ ಹಾಗೂ ನಮ್ಮ ಹಾಲು ಒಕ್ಕೂಟ ಹೊಸಕೋಟೆ ಈ ಒಂದು ಸಂಯೋಗದಿಂದ ಈ ವಿಸ್ತರಣಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ ಇವತ್ತು. ಈ ಕಾರ್ಯಕ್ರಮ ಒಂದು ಏನಪ್ಪ ಅಂದರೆ, ಒಳ್ಳೆ ಹಾಲು ಕರೆಯೋದು ಉತ್ತೇಜನ ಮಾಡೋದಕ್ಕೆ. ನಮ್ಮ ಸಾಹೇಬರು ಯಾವಾಗಲೂ ಜಿಲ್ಲಾ ಪಂಚಾಯತಿಯಲ್ಲಿ ಸಭೆ ನಡೆದಾಗೆಲ್ಲ ಕೇಳ್ತಾರೆ, ನಮ್ಮ ಜಿಲ್ಲೆ ನಮ್ಮ ಜಿಲ್ಲೆಯಲ್ಲಿ ಅದರಲ್ಲೂ ಹೊಸಕೋಟೆಯಲ್ಲಿ ಹಾಲು ಕಡಿಮೆ ಆಗಿದೆಯಾ ಅಂತಾರೆ. ಹಾಗಾಗಿ ಇಲ್ಲಿ ಹಾಲು ಕಡಿಮೆ ಆಗಿಲ್ಲ, ಹಾಲು ಇನ್ನೂ ಜಾಸ್ತಿ ಆಗ್ತಾ ಇದೆ. ಮುಂದಕ್ಕೆ ತಮ್ಮಂಥವ್ರಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ ಅಂತ ನನ್ನೊಂದು ನಂಬಿಕೆ. ಎಷ್ಟೋ ಜನ ಈಗ ಗ್ರಾಮ ಮಟ್ಟದಲ್ಲಿ ಹಾಲು ಹಸು ಕರು ಎಲ್ಲ ಇಟ್ಕೊ ಹಸುಗಳು ಇಟ್ಕೊಂಡಿರ್ತಾರೆ. ಅವ್ರಿಗೆ ಉತ್ತೇಜನ ಮಾಡ್ಬೇಕು ನಾವು. ಏನಂದರೆ, ಈಗ ಹಾಲು ಕರೆದು ಮುಂದಕ್ಕೆ ಮುಂದೆ ನಾವು ಕೃಷಿ ಮತ್ತು ಕೃಷಿ ಚಟುವಟಿಕೆಗಳೇನಿದೆ, ಈ ಕೃಷಿ, ಪಶುಪಾಲನೆ, ರೇಷ್ಮೆ ಅಥವಾ ತೋಟಗಾರಿಕೆ ಇವೆಲ್ಲ ಕ್ಷೀಣಿಸ್ತಾ ಹೋಗ್ತಾ ಇದೆ. ಅವು ಕ್ಷೀಣಿಸಬಾರ್ದು. ಈ ಕೃಷಿ ಜೊತೆಗೆ ಪಶುಪಾಲನೆ ಉಪಯೋಗಿಸ್ಕೊಂಡು ನಮ್ಮ ಕೃಷಿಗೆ ಏನು ಬೇಕಾಗಿದೆ, ಗೊಬ್ಬರ ಆಗಲಿ ಅಥವಾ ಇನ್ನೊಂದಾಗಲಿ, ಅದು ಆರ್ಗ್ಯಾನಿಕ್ ಮೆನ್ಯೂರ್ ಅಂತಾರೆ, ಅದನ್ನು ಉಪಯೋಗಿಸ್ಕೊಂಡು ವ್ಯವಸಾಯ ಮಾಡಲಿ. ಜೊತೆಗೆ ಈ ಒಂದು ಕೃಷಿ ಮತ್ತು ನಮ್ಮ ಪಶುಪಾಲನೆ ಇಲಾಖೆಯಿಂದ ಏನೇನು ಬರ್ತೈತೆ ಆ ಸೌಲಭ್ಯನ ಪಡ್ಕೊಂಡು ಇನ್ನೂ ಚೆನ್ನಾಗಿ ಬೆಳೀಲಿ ಅಂತೇಳಿ ಬೆಳೆಸಲಿ ಅಂತ ಹೇಳ್ಬಿಟ್ಟು ನಮ್ಮ ಕೋರಿಕೆ ಇದು.
ಇನ್ನು ಸ್ಪರ್ಧೆಯಲ್ಲಿ ಭಾಗವಹಿಸಿದ ಹೊಸಕೋಟೆ ನಗರದ ಕೃಷ್ಣೋಜಿರಾವ್ ನಲವತ್ತೆರಡು ಪಾಯಿಂಟ್ ಏಳು ಏಳು ಗ್ರಾಂ ಹಾಲು ಕರೆಯುವುದರ ಮೂಲಕ ಪ್ರಥಮ ಬಹುಮಾನವಾಗಿ ಒಂದು ಲಕ್ಷ ರು ನಗದು, ದ್ವಿತೀಯ ಬಹುಮಾನವನ್ನು ಅಂಬಿಕಾರವರು ನಲವತ್ತೆರಡು ಪಾಯಿಂಟ್ ಐದು ಐದು ಗ್ರಾಂ ಹಾಲು ಕರೆಯುವುದರ ಮೂಲಕ ಎಪ್ಪತ್ತೈದು ಸಾವಿರ ನಗದು ಬಹುಮಾನವನ್ನು, ಇಟಸಂದ್ರ ಗ್ರಾಮದ ರಾಮಚಂದ್ರಪ್ಪ ನಲವತ್ತೊಂದು ಪಾಯಿಂಟ್ ಆರು ಸೊನ್ನೆ ಗ್ರಾಂ ಹಾಲು ಕರೆಯುವ ಮೂಲಕ ತೃತೀಯ ಬಹುಮಾನ ಐವತ್ತು ಸಾವಿರ ನಗದನ್ನು ಪಡೆದುಕೊಂಡರು. ಶಾಸಕ ಶರತ್ ಬಚ್ಚೇಗೌಡ ಬಹುಮಾನವನ್ನು ವಿತರಣೆ ಮಾಡಿದ ಬಳಿಕ ಮಾತನಾಡಿ, ಹೊಸಕೋಟೆ ತಾಲೂಕಿನಲ್ಲಿ ರಾಜ್ಯ ಮಟ್ಟದ ರೀತಿಯಲ್ಲಿ ಈ ಸ್ಪರ್ಧೆಯನ್ನು ಆಯೋಜನೆ ಮಾಡಿರುವುದು ಸಂತಸ ತಂದಿದೆ. ಪ್ರಮುಖವಾಗಿ ನಗರೀಕರಣ ಬೆಳೆಯುತ್ತಿದ್ದರೂ ಸಹ ಗ್ರಾಮೀಣ ಭಾಗದಲ್ಲಿ ಹಾಲು ಉತ್ಪಾದನಾ ಪ್ರಮಾಣ ಹೆಚ್ಚಳವಾಗಿರುವುದು ಪಶುಪಾಲನಾ ಇಲಾಖೆಯ ಕಾರ್ಯವೈಖರಿಗೆ ಹಿಡಿದ ಕನ್ನಡಿಯಾಗಿದೆ ಎಂದು ಶುಭ ಹಾರೈಸಿದರು.
ಮೊದಲನೇದು ತತ್ನೂರಲ್ಲಿ ನಾವು ಕಳೆದ ವರ್ಷ ಮಾಡಿದೀವಿ. ಈ ಬಾರಿ ಇವತ್ತು ನಂದಗುಡಿ ಹೋಬಳಿಯಲ್ಲಿ ಈ ಸುತ್ತಮುತ್ತ ಇರ್ತಕ್ಕಂಥ ರೈತರಿಗೆ ಈ ಒಂದು ಹಾಲು ಕರೆಯುವ ಸ್ಪರ್ಧೆಯನ್ನು ಮಾಡಿ ಇವತ್ತು ಈ ಭಾಗ ಸುತ್ತಮುತ್ತ ತಾಲೂಕಾದ್ಯಂತ ಸುಮಾರು ಹಸುಗಳನ್ನ ಇಲ್ಲಿ ಕರ್ಕೊಂಡು ಬಂದು ಸ್ಪರ್ಧೆಯಲ್ಲಿ ಭಾಗವಹಿಸಿ ಸತತವಾಗಿ ದುಡಿದಿರ್ತಕ್ಕಂಥ ನಮ್ಮ ಬಮೂಲ್ ಮತ್ತೆ ನಮ್ಮ ಪಶುಸಂಗೋಪನಾ ಇಲಾಖೆ ವತಿಯಿಂದ ಮಾಡಿರ್ತಕ್ಕಂಥ ನಮ್ಮ ಎಲ್ಲಾ ಸಿಬ್ಬಂದಿ ವರ್ಗದವರಿಗೆ ಜೋರಾದ ಚಪ್ಪಾಳೆಯ ಮುಖಾಂತರವಾಗಿ ಅಭಿನಂದನೆಗಳನ್ನ ಸಲ್ಲಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೋರ್ತೀನಿ. ಇವತ್ತು ಏನು ಮಂಜಣ್ಣ ಅವರು ಹೇಳಿದ್ರು, ಒಂದು ನಮ್ಗೆ ಹೆಮ್ಮೆ ಏನಂತಂದ್ರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಸಂಪೂರ್ಣವಾಗಿ ಎಲ್ಲ ಕಡೆ ಬೆಂಗಳೂರು ಬೆಳ್ಕೊಂಡು ಬರ್ತಾ ಇದ್ರು ಕೂಡ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಈ ವರ್ಷ ಕಳೆದ ವರ್ಷ ಏನು ಹಾಲಿನ ಪ್ರಮಾಣ ಶೇಖರಣೆ ಆಗಿತ್ತೋ ಅದಕ್ಕಿಂತೂ ಕೂಡ ಐದು ಪರ್ಸೆಂಟ್ ಜಾಸ್ತಿ ಆಗಿದೆ, ಸಾಧನೆ ಆಗಿದೆ ಅಂತಂದ್ರೆ ಇದಕ್ಕೆ ನಮ್ಮ ಬಮೂಲ್ ಮತ್ತೆ ನಮ್ಮ ಪಶುಸಂಗೋಪನಾ ಇಲಾಖೆ ಮೂಲ ಕಾರಣ ಅಂತೇಳಿ ಹೆಮ್ಮೆಯಿಂದ ಹೇಳ್ಕೊತೀನಿ. ಇವತ್ತು ಹೊಸಕೋಟೆ ತಾಲೂಕು ಒಂದನ್ನೇ ತಗೊಂಡ್ರೆ ಹೊಸಕೋಟೆ ತಾಲೂಕಲ್ಲಿ ರಾಸುಗಳ ಸಂಖ್ಯೆ, ರಾಸುಗಳ ಪ್ರಮಾಣ ಕಡಿಮೆ ಆಗಿದ್ರು ಕೂಡ ಹಾಲು ಶೇಖರಣೆಯ ಪ್ರಮಾಣ ಎಂಟು ಪ್ರತಿಶತಷ್ಟು ಜಾಸ್ತಿ ಆಗಿದೆ ಅಂತಂದ್ರೆ ಇವತ್ತು ವೈಜ್ಞಾನಿಕವಾಗಿ ರೈತರು ಹೈನುಗಾರಿಕೆ ಮಾಡ್ತಾ ಇರೋದ್ರಿಂದ ಹಸುಗಳ ಸಂಖ್ಯೆ ಕಡಿಮೆ ಆದ್ರೂ ಕೂಡ ಹಾಲಿನ ಶೇಖರಣೆಯ ಪ್ರಮಾಣ ಇವತ್ತು ಜಾಸ್ತಿ ಆಗಿರ್ತಕ್ಕಂಥದ್ದನ್ನ ನಾವು ನೋಡಿದೀವಿ. ಬಂಧುಗಳೇ, ಇವತ್ತು ನಾನು ಡೈರಿ ಮತ್ತೆ ನಮ್ಮ ಪಶುಸಂಗೋಪನೆ ಇಲಾಖೆ ಬಗ್ಗೆ ಕಳೆದ ವರ್ಷದಲ್ಲಿ ಬೇಸಿಗೆ ಕಾಲ ಇದ್ದಂತ ಸಂದರ್ಭದಲ್ಲಿ ಏನು ಇಲ್ಲಿ ಬೇಕಾದಂತ ಕಳೆದ ವರ್ಷ ಬೇಕಾಗಿದ್ದಂತ ಏನು ನಮ್ಗೆ ಇಲ್ಲಿರ್ತಕ್ಕಂಥ ಹಸಿ ಮೇವಾಗಿರ್ಬೋದು, ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಸೀಡ್ಸ್ ಕೊಡೋದಾಗಿರ್ಬೋದು, ಇವೆಲ್ಲವನ್ನೂ ಕೂಡ ಇಲಾಖೆ ವತಿಯಿಂದ ಒದಗಿಸ್ಕೊಟ್ಟಿದ್ದು. ನಮ್ಮ ಬಮೂಲ್ ವತಿಯಿಂದ ಇವತ್ತೇನು ರೈತರಿಗೆ ಬೇಕಾದಂತ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಏನಿದೆ ಹೈನುಗಾರಿಕೆಗೆ ಅವೆಲ್ಲವನ್ನೂ ಕೂಡ ಒದಗಿಸ್ಕೊಡಂತ ಕೆಲಸನ ಇವತ್ತೇನು ಬಮೂಲ್ ವತಿಯಿಂದ ಆಗ್ತಾ ಇದೆ. ರೈತರ ಬಾಳುಗಳನ್ನ, ರೈತರ ಜೀವನಗಳನ್ನ ಎಲ್ಲ ಕೂಡ ಬೆಳಗಕ್ಕೋಸ್ಕರ ಸರ್ಕಾರದ ಕಡೆಯಿಂದ ನಾವೇನೆಲ್ಲ ಕಾರ್ಯಕ್ರಮಗಳು ಮಾಡಕ್ ಸಾಧ್ಯನೋ ಅವೆಲ್ಲವನ್ನೂ ಕೂಡ ನಮ್ಮ ತಾಲೂಕಲ್ಲಿ ನಾವು ಒಳ್ಳೆಯ ರೀತಿಯಲ್ಲಿ ಜಿಲ್ಲೆಗೆ ಮಾದರಿಯಾಗಿ, ರಾಜ್ಯಕ್ಕೆ ಮಾದರಿಯಾಗಿ ಹೊಸಕೋಟೆ ತಾಲೂಕಲ್ಲಿ ನಾವು ಮಾಡ್ತಾ ಇದೀವಿ ಅಂತೇಳಿ ನಿಜವಾಗ್ಲೂ ನಮ್ಗೆ ಹೆಮ್ಮೆ ಇದೆ.
ಇವತ್ತು ಏನು ನಾವು ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದೀವಿ, ಮಂಜಣ್ಣವ್ರು ಹೇಳ್ದಂಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದ ಈಗಾಗ್ಲೇನೆ ರೈತರಿಗೆ ಅನುಕೂಲ ಆಗ್ಲಿ ಅಂತೇಳಿ ಗ್ರಾಹಕರ ಮೇಲೆ ಹಾಲಿನ ದರನ ಮೂರು ರೂಪಾಯಿ ಜಾಸ್ತಿ ಮಾಡಿದ್ರು ಕೂಡ ಆ ಮೂರು ರೂಪಾಯಿನ ನೇರವಾಗಿ ಒಕ್ಕೂಟಗಳಲ್ಲಿ ಒಂದು ರೂಪಾಯಿ ಕೂಡ ಉಳಿಸ್ಕೊಳ್ಳದೆ ನೇರವಾಗಿ ಆ ಮೂರು ರೂಪಾಯಿನ ಹೆಚ್ಚಳನ ನೇರವಾಗಿ ರೈತರಿಗೆ ಕೊಡಂತ ಕೆಲಸನ ಇವತ್ತು ನಮ್ಮ ಸರ್ಕಾರ ಮಾಡಿದೆ. ತಮ್ಗೆ ಆಶ್ವಾಸನೆಯನ್ನ ಕೊಡ್ತೀನಿ, ಮಂಜಣ್ಣವರು ಏನು ಮನವಿ ಮಾಡಿದ್ದಾರೆ, ರೈತರಿಗೆ ಹಾಲಿನ ಬೆಲೆ ಇನ್ನೂ ಒಂದು ಐದು ರೂಪಾಯಿ ಜಾಸ್ತಿ ಮಾಡಬೇಕು ಅಂತೇಳಿ ಮುಂದಿನ ದಿನಗಳಲ್ಲಿ ಸರ್ಕಾರದಲ್ಲಿ ಮನವಿ ಮಾಡಿ ನಿಮ್ ಜೊತೆ ಹೋರಾಟ ಮಾಡಿ ಹೈನುಗಾರಿಕೆ ಮಾಡಂತ ರೈತರಿಗೆ ತಕ್ಕ ಬೆಲೆನ ಕೊಡ್ಸಂತ ಕೆಲಸ, ಐದು ರೂಪಾಯಿ ಹೆಚ್ಚಿನ ಅನುದಾನನ ಕೊಡ್ಸಂತ ಕೆಲಸನ ಮಾಡ್ಕೊಡ್ತೀನಿ ಅಂತ ತಮ್ಮ ಪರವಾಗಿ ಆಶ್ವಾಸನೆ ಕೊಡ್ತಾ ಇದೀವಿ. ಆದ್ರಿಂದ ಇವತ್ತೇನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ರೈತರಿಗೂ ಕೂಡ, ಬಂದವರೆಲ್ಲರೂ ಕೂಡ ಒಳ್ಳೆ ಕೆಲಸನ ಮಾಡಿದಿರಾ. ಆದ್ರಿಂದ ಏನಿವತ್ತು ಇಪ್ಪತ್ತೆರಡು ಇಪ್ಪತ್ಮೂರು ರಾಸುಗಳಲ್ಲಿ ಬಂದಿವೆ, ಎಲ್ಲದಕ್ಕೂ ಕೂಡ ಇವತ್ತು ನಮ್ಮ ನಾಯಕರುಗಳ ಜೊತೆ ಮುಖಂಡರುಗಳ ಜೊತೆ ಚರ್ಚೆ ಮಾಡಿ ಪ್ರತಿಯೊಬ್ಬ ರೈತರಿಗೂ ಕೂಡ ಒಂದು ಜೀಪಲ್ಲಿ, ವ್ಯಾನಲ್ಲಿ, ಏಸ್ ಗಾಡಿಯಲ್ಲಿ ರಾಸುಗಳನ್ನ ಇಲ್ಲಿ ತರಬೇಕಂದ್ರೆ ಕೆಜಿಗಟ್ಟಲೆ ಶೇಖರಣೆ ಹೇಳ್ತಾ ಇದ್ರು, ಆಪಲ್ಲು, ಗೋಡಂಬಿ ಇವೆಲ್ಲ ತಿಳಿಸ್ಬೇಕಂದ್ರೆ ರೈತರಿಗೆ ಖರ್ಚಾಗಿರ್ತದಂತ ಮನವರಿಕೆ ಮಾಡಿದ ನಂತರ ಬಂದಂತ ಪ್ರತಿಯೊಬ್ಬ ರೈತರಿಗೂ ಕೂಡ ಹತ್ತು ಸಾವಿರ ರೂಪಾಯಿ ಪ್ರೋತ್ಸಾಹಧನನ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಕೊಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ಮನವಿ ಮಾಡಿ ಕೊಟ್ಟು, ಈಗಾಗಲೇ ನಾರಾಯಣ ಸ್ವಾಮಿ ಸರ್ ಅವರು ಹೇಳ್ದಂಗೆ ರಾಜ್ಯ ಮಟ್ಟದಲ್ಲಿ ಕೊಡಂತ ಒಂದು ಬಹುಮಾನ, ಫಸ್ಟ್ ಪ್ರೈಸ್ ಬಂದಂತವ್ರಿಗೆ ಒಂದು ಲಕ್ಷ ರೂಪಾಯಿ, ಎರಡನೇ ಬಹುಮಾನ ಎಪ್ಪತ್ತೈದು ಸಾವಿರ ರೂಪಾಯಿ, ಮೂರನೇ ಬಹುಮಾನ ಐವತ್ತು ಸಾವಿರ ರೂಪಾಯಿನ ಇವತ್ತು ಕೊಟ್ಟಿರ್ತಕ್ಕಂಥ ನಮ್ಮ ಬಮೂಲಿನ ನಿರ್ದೇಶಕರುಗಳು ಮತ್ತೆ ನಮ್ಮ ನಂದಗುಡಿಯ ಮುಖಂಡರಾದಂಥ ಲಕ್ಷ್ಮೀನಾರಾಯಣನವರು, ನಮ್ಮ ಮಂಜಣ್ಣವರು ಮತ್ತೆ ಎಲ್ ಎನ್ ಟಿ ಮಂಜು ಅವರು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿಲ್ಲ, ಅವರು ಕೂಡ ಇವನ್ನ ಕೊಟ್ಟು ಈ ಭಾಗದಲ್ಲಿ ಹೈನುಗಾರಿಕೆಗೆ ಪ್ರೋತ್ಸಾಹನ ನೀಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಅನಂತ ಅನಂತ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ.